ಪ್ರತಿಯೊಬ್ಬ ನೌಕರರು, ಕಾರ್ಮಿಕರು, ಪಿಂಚಣಿದಾರರು, ನಿವೃತ್ತ ನೌಕರರು, ಗುತ್ತಿಗೆ ನೌಕರರು, ಅನುದಾನಿತ ನೌಕರರು, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಇರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ದಿನ E P F O, E P S ನೌಕರರು, ಕಾರ್ಮಿಕರು, ಪಿಂಚಣಿದಾರರಿಗೆ ಬಹು ಉಪಯುಕ್ತವಾದ ಕರ್ನಾಟಕ ಹೈಕೋರ್ಟ್ ನೀಡಿರುವಂಥ ಒಂದು ಐತಿಹಾಸಿಕ ತೀರ್ಪಿನ ಬಗ್ಗೆ ಚರ್ಚೆ ಮಾಡೋಣ. ಈ ಮಾಹಿತಿ ಪ್ರತಿಯೊಬ್ಬ ನೌಕರರಿಗೂ ಉಪಯುಕ್ತವಾದ ಮಾಹಿತಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಕಾಣ್ತಾರಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಆಲ್ ಅಂತ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸ್ನೇಹಿತರೆ, EPFO ನೌಕರರ ಪ್ರಾವಿಡೆಂಟ್ ಫಂಡು ಇಡೀ ಪ್ರಪಂಚದಲ್ಲಿ ಅತಿ ದೊಡ್ಡ ಸಂಸ್ಥೆ ಆಗಿದೆ. ಖಾಸಗಿ ವಲಯದಲ್ಲಿ ಕೆಲಸ ಮಾಡ್ತಾ ಇರೋಂಥ ನೌಕರರು ಹಾಗೂ ಕಾರ್ಮಿಕರು, ನಿವೃತ್ತ ಪಿಂಚಣಿದಾರರಿಗೆ PF ಅನ್ನು ಕೊಡುವಂಥ ಸಂಸ್ಥೆ. ಈ ಸಂಸ್ಥೆ ಬಗ್ಗೆ, ಈ ನೌಕರರ ಬಗ್ಗೆ ಕರ್ನಾಟಕ ಹೈಕೋರ್ಟ್ ನೀಡಿರುವಂಥ ಒಂದು ಐತಿಹಾಸಿಕ ತೀರ್ಪು ಪ್ರತಿಯೊಬ್ಬ ನೌಕರರಿಗೆ ಉಪಯೋಗ ಆಗತ್ತೆ. ಪ್ರತಿಯೊಬ್ಬರು ತಪ್ಪದೆ ಈ ವಿಡಿಯೋನ ನೋಡಿ. ಕರ್ನಾಟಕ high court E P F O ಬಗ್ಗೆ ಒಂದು ಐತಿಹಾಸಿಕ ತೀರ್ಪು ನೀಡಿದೆ. ನೌಕರರ ವೇತನದಿಂದ PF ಹಣವನ್ನು ಕಡಿತ ಮಾಡಿ ಭವಿಷ್ಯ ನಿಧಿಗೆ ಕಟ್ಟದೇ ಇದ್ದರೆ ಅದು ಅಪರಾಧ ಅಂತ ಹೇಳಿ ಕರ್ನಾಟಕ ಹೈಕೋರ್ಟ್ನ ಗೌರವಾನ್ವಿತ ನ್ಯಾಯಾಧೀಶರಾದ ಸುರಾಜ್ ಚಂದನ್ ಗೌಡರ್ ರವರಿದ್ದ ಏಕಸದಸ್ಯ ಪೀಠದಿಂದ ಈ ಐತಿಹಾಸಿಕ ತೀರ್ಪು ನೀಡಿದೆ. ಸ್ವಪ್ನ ಬಾಲಾಜಿ ಚಾರಿಟಬಲ್ ಟ್ರಸ್ಟ್ನ ಪ್ರಕರಣದಲ್ಲಿ ಈ ಐತಿಹಾಸಿಕ ತೀರ್ಪನ್ನು ಕರ್ನಾಟಕ ಹೈಕೋರ್ಟ್ ನೀಡಿದೆ. ಸ್ನೇಹಿತರೆ, ಯಾವುದೇ ಒಬ್ಬ ಉದ್ಯೋಗದಾತ ಸಂಸ್ಥೆ ತನ್ನ ನೌಕರನಿಗೆ ಪಾವತಿಸಬೇಕಾದ ಭವಿಷ್ಯ ನಿಧಿ ವಂತಿಕೆಯನ್ನು ನೌಕರನ ವೇತನದ ಜೊತೆ ಸೇರಿಸಿ ಪಾವತಿ ಮಾಡಿದರೆ ಅದು ಅಪರಾಧ ಆಗೋದಿಲ್ಲ. ಅದೇ ಸಂಸ್ಥೆ PF ಕಟ್ಟುವಂಥ ಟ್ವೆಲ್ ಪರ್ಸೆಂಟ್ ಹಣವನ್ನು ಕಟ್ ಮಾಡಿಕೊಂಡು ಪಿ ಎಫಿಗೆ ಕಟ್ಟದೇ ನೌಕರರಿಗೆ ಮೋಸ ಮಾಡಿದರೆ ಅದು ಅಪರಾಧ ಆಗತ್ತೆ ಅಂತ ಹೇಳಿ ಕರ್ನಾಟಕ ಹೈಕೋರ್ಟ್ ತನ್ನ ಐತಿಹಾಸಿಕ ತೀರ್ಪಿನಲ್ಲಿ ತಿಳಿಸಿದೆ. ಇದು ಯಾವ್ಯಾವ ಸಂಸ್ಥೆಗಳು ನೌಕರರಿಗೆ ಮೋಸ ಮಾಡಿ PF ಹಣವನ್ನು ಕಟ್ ಮಾಡಿಕೊಂಡು ಕೂಡ ಪಿ ಎಫಿಗೆ ಕಟ್ಟದೇ ಮೋಸ ಮಾಡ್ತಿದ್ದವರಿಗೆ ಒಂದು ಪಾಠ ಆಗತ್ತೆ. ಹಗಲು ರಾತ್ರಿ ಎನ್ನದೇ ನೌಕರರು, ಕಾರ್ಮಿಕರು ಕೆಲಸ ಮಾಡ್ತಾ ಇರ್ತಾರೆ, ತಮ್ಮ ಜೀವನ ನಿರ್ವಹಣೆಗಾಗಿ, ತಮ್ಮ ಕುಟುಂಬ ಚೆನ್ನಾಗಿರಲಿ ಅಂತ, ತಮ್ಮ ಭವಿಷ್ಯಕ್ಕಾಗಿ. ತಮಗೆ ಬರೋಂಥ ಸಂಬಳದಲ್ಲಿ ಟ್ವೆಲ್ ಪರ್ಸೆಂಟನ್ನು ತಮಗೆ ಪಿ ಲಾಸ್ಟ್ ಕೊನೆಯ ಸಮಯದಲ್ಲಿ ಹಣ ಸಿಗಲಿ ಮತ್ತು ನಿವೃತ್ತಿ ವೇತನ ಸಿಗಲಿ ಅಂತ ಕಟ್ತಾ ಇರ್ತಾರೆ.
ಬಟ್ ಕೆಲವೊಂದು ಸಂಸ್ಥೆಗಳು ಟ್ವೆಲ್ ಪರ್ಸೆಂಟ್ ಹಣನ ಅವರ ವೇತನದಲ್ಲಿ ಕಟ್ ಮಾಡ್ಕೊಂಡ್ರೂ ಕೂಡ PF ಕಟ್ಟದೇ ತಮ್ಮಲ್ಲೇ ಉಳಿಸ್ಕೊಂಡು ನೌಕರರಿಗೆ ಮೋಸ ಮಾಡ್ತಾರೆ. ಎಷ್ಟೋ ವರ್ಷಗಳ ಕಾಲ ನೌಕರರಿಗೆ ಈ ವಿಚಾರಗಳು ತಿಳಿದೇ ಇರೋದಿಲ್ಲ. ಕೊನೆಗೆ ರಿಟೈರ್ಮೆಂಟ್ ಹತ್ರ ಬಂದಾಗ ಅಥವಾ ಕೆಲಸ ಬಿಡುವಂಥ ಸಂದರ್ಭದಲ್ಲಿ ತಮ್ಮ PF ಹಣಕ್ಕಾಗಿ ನೋಡಿದಾಗ ಅಲ್ಲಿ PF ಹಣವೇ ಇರೋಲ್ಲ. ಈ ರೀತಿ ಮೋಸ ಮಾಡ್ತಾ ಇರ್ತಾರೆ. ಇಂಥ ಮೋಸ ಮಾಡುವಂಥ ಸಂಸ್ಥೆಗಳಿಗೆ ಇದು ತಕ್ಕ ಪಾಠ ಕಲಿಸಿದೆ. ಯಾವುದೇ ಒಬ್ಬ ನೌಕರ ಕೆಲಸಕ್ಕೆ ಸೇರ್ಕೊಂಡಾಗ ತನ್ನ ಸಂಬಳದಲ್ಲಿ ಹನ್ನೆರಡು ಪರ್ಸೆಂಟ್ ಹಣವನ್ನು EPFOಗೆ ಪಾವತಿ ಮಾಡಬೇಕು. EPFOದಲ್ಲಿ ಮೂರು ಪಾಯಿಂಟ್ ಐದು ಪರ್ಸೆಂಟು ಹಣವನ್ನು ಇ ಪಿ ಎಸ್ ಪೆನ್ಷನ್ ಸ್ಕೀಮಿಗೆ ತೆಗೆದುಕೊಳ್ತಾರೆ. ಇದರಿಂದಾಗಿ ನಾವು ರಿಟೈರ್ಡ್ ಆದಂಥ ಸಂದರ್ಭದಲ್ಲಿ ನಮಗೆ ಸೂಕ್ತವಾದ ಪಿಂಚಣಿ ಸಿಗತ್ತೆ. ಅದು ನಮ್ಮ ಜೀವನ ನಿರ್ವಹಣೆಗೆ ಉತ್ತಮ ಆಗತ್ತೆ. But E P F O ninety five pension ಪ್ಲಾನ್ನಲ್ಲಿ ಹಲವಾರು ಗೊಂದಲಗಳಿದೆ. ಹತ್ತಾರು ವರ್ಷಗಟ್ಟಲೆ ಕೆಲಸ ಮಾಡಿ ರಿಟೈರ್ಮೆಂಟ್ ಆದವರಿಗೆ ಐನೂರು, ಆರುನೂರು, ಸಾವಿರ, ಒಂದೂವರೆ ಸಾವಿರ ಪಿಂಚಣಿ ಸಿಗ್ತಾ ಇದೆ. ಇದು ತುಂಬ ತಪ್ಪು. ನಿವೃತ್ತಿಯಾದ ನಂತರ ತಮ್ಮ ದೈನಂದಿನ ಕೆಲಸ ಕಾರ್ಯಗಳಿಗೆ, ಅಗತ್ಯಗಳಿಗೆ ಹಾಗೂ ಮೆಡಿಕಲ್ ಎಕ್ಸ್ಪೆನ್ಸ್ಗಳಿಗೆ ಈ PF ಹಣವನ್ನು ನಂಬಿಕೊಂಡಿರ್ತಾರೆ, ಪಿಂಚಣಿ ಹಣವನ್ನು ನಂಬ್ಕೊಂಡಿರ್ತಾರೆ. ಮಾನ್ಯ ಸುಪ್ರೀಂ ಕೋರ್ಟ್ ಆದೇಶದಂತೆ ಹೈಯರ್ ಪೆನ್ಷನ್ ಪ್ಲಾನನ್ನು ಆದಷ್ಟು ಬೇಗ ಮಾಡಬೇಕು. ಯಾರ್ಯಾರಿಗೆ ಹೈಯರ್ ಪೆನ್ಷನ್ ಪ್ಲಾನ್ ಅವಶ್ಯಕತೆ ಇದೆ, ಅಗತ್ಯ ಇದೆ, ಅವರಿಂದ ಅಪ್ಲಿಕೇಶನ್ ಕಾಲ್ ಫಾರ್ಮ್ ಮಾಡಿ ಆಗಲೇ ಟು ಟೂ ಇಯರ್ಸ್ ಆದರೂ ಅದ್ರ ಬಗ್ಗೆ ಅಂತಿಮ ನಿರ್ಧಾರವನ್ನು ಕೈಗೊಂಡಿಲ್ಲ. ಆದಷ್ಟು ಶೀಘ್ರದಲ್ಲಿ, ಈಗ ಲೋಕಸಭಾ ಚುನಾವಣೆ ಮುಕ್ತಾಯ ಆಗಿದೆ, ನೀತಿ ಸಂಹಿತೆ ರದ್ದಾಗಿದೆ. ಹಾಗಾಗಿ ಆದಷ್ಟು ಶೀಘ್ರದಲ್ಲಿ ಕೇಂದ್ರ ಸರ್ಕಾರ E P F O ninety five higher pension plan ಯಾರ್ಯಾರು ಎಲಿಜಿಬಿಲಿಟಿ ಇದೆಯೋ ಅವರೆಲ್ಲರಿಗೂ ತಕ್ಷಣ ಹೈಯರ್ ಪೆನ್ಷನ್ ಪ್ಲಾನನ್ನು ಅಪ್ಲಿಕೇಬಲ್ ಮಾಡಿ ಬಿಡುಗಡೆ ಮಾಡಬೇಕು ಅಂತ ಕೇಳ್ತೀನಿ. ಅದೇ ರೀತಿ EPFOನಲ್ಲಿ ಕನಿಷ್ಠ ಏಳು ಸಾವಿರಕ್ಕಿಂತ ಕಡಿಮೆ ನಿವೃತ್ತಿ ವೇತನ ಇರಬಾರ್ದು. ಸಾಮಾಜಿಕ ಭದ್ರತಾ ಯೋಜನೆಯಲ್ಲಿ ಎರಡು ಸಾವಿರ, ಮೂರು ಸಾವಿರ ಪಿಂಚಣಿ ಸಿಗುವಂಥ ಕಾಲದಲ್ಲಿ ಮೂವತ್ತು ನಲವತ್ತು ವರ್ಷಗಟ್ಟಲೆ ದುಡಿಮೆ ಮಾಡಿ ಕೊನೆಗಾಲದಲ್ಲಿ ಕೇವಲ ಐನೂರು, ಆರುನೂರು, ಸಾವಿರ, ಎರಡು ಸಾವಿರ ಪಿಂಚಣಿ ತಗೊಳ್ಳೋದು ಒಂದು ವಿಪರ್ಯಾಸ, ದುರಂತವೇ ಸರಿ. ಈ ಬಗ್ಗೆ ಸರ್ಕಾರ ಗಮನ ಹರಿಸಿ ಎಲ್ಲ EPFO ಪಿಂಚಣಿದಾರರು, ನಿವೃತ್ತ ನೌಕರರಿಗೆ ನೌಕರರಿಗೆ ಕಾರ್ಮಿಕರಿಗೆ ಸೂಕ್ತವಾದ ಪಿಂಚಣಿ ಸೌಲಭ್ಯವನ್ನು ಒದಗಿಸಿಕೊಡ್ಬೇಕು ಅಂತ ಹೇಳಿ ಸರ್ಕಾರದಲ್ಲಿ ಕೇಳ್ತೀನಿ. EPFO ಗೊಂದಲವನ್ನು ತಕ್ಷಣ ಬಗೆಹರಿಸಬೇಕು. ನಿವೃತ್ತ ನೌಕರರ ಕಲ್ಯಾಣಕ್ಕಾಗಿ, ಕೆಲಸ ಕಾರ್ಯಗಳಿಗಾಗಿ, ಅವರ ಹಿತರಕ್ಷಣೆಗಾಗಿ ಸರ್ಕಾರಗಳು ದುಡಿಬೇಕು ಅಂತ ಕೇಳ್ಕೊಂತ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ.